ಅಲ್ರಿ, ಅದ್ರೊಳಗ ಈ ಫ್ಯಾಕ್ಟ್ರಿ ಸೀಸನ್ ಚಾಲೂ ಆತಂದ್ರ ಮುಗದ ಹೋತ್ರಿ, ಕಣ್ಣಿಗೆ ನಿದ್ದಿನ ಇರೋದಿಲ್ಲ. ಮತ್ತ ಯಾವ್ದ್ರ ಕಮ್ಮಾಗ ಒಂದು ಹುಡುಗಿ ನೋಡ್ಬೇಕಂದ್ರ ಟೈಮ್ ಸನಿ ಸಿಗೋದಿಲ್ಲ. ಅದೇನಂತಾರಲ್ಲ, ಡ್ರೈವರ್ ಕಣ್ಣಿಗೆ ಹೆಣ್ ಕಾಣ್ಬಾರ್ದತ್ತ, ಮಂಗ್ಯಾನ ಕಣ್ಣಿಗೆ ಹಣ್ಣು ಕಾಣ್ಬಾರ್ದತ್ತ. ಹಂಗಾತು ಹೋಗ್ಲಿ, ನಮ್ಮ ಗಾಡಿ ಮೂರು ದಿನ ಪಂಚರ್ ಆಗಿ ಆ ಮಂಗ್ಯಾನ ಮಗನ್ ಚಲೋ ಅಂಗಡಿ ಮುಂದೆ ತರಿ ಬಂದನ. ಏನು ಪಂಚರ್ ಹಾಕ್ಯಾನೋ ಏನು ತಾನ ನೈಂಟಿ ಓಟಿ ಕುಡ್ದು ಎಲ್ಲಿ ಪಂಚರ್ ಆಗಿ ಬಿದ್ದಾನೋ ನೋಡು ನಡಿ. ಅಲ್ಲ ಅವನವನು ಅಲ್ರಿ, ನಮ್ಮೂರಾಗ ದೋನ್ಸೆ ಪಾಸಟ್ ಕಬ್ಬು ಬಿಡಾಕ ನಂಬರ್ ಒನ್ ಅಂತೇಳಿ ಮೊನ್ನೆ ಪೇಪರ್ದಾಗ ಬಂದೈತಿ. ಅಷ್ಟ ಯಾಕ ನಮ್ಮೂರಾಗ ಮಡ್ಡಿ ಪಿರಂಜಲಿ ಕಂಟಿ ಪ್ರದೇಶಕ್ಕೆ ಏನೂ ಕಡಿಮೆನ ಇಲ್ಲ. ಇವ್ರು ನೋಡಿದ್ರ ನೋಡ್ ಹಾದಿ ಬೀದಿ ನಾಯಿಗಳು ಗೊತ್ತೇ ರೋಡ್ ಮ್ಯಾಗ ಚಲೋ ಮಾಡ್ಯಾರಲ್ರಿ. ಇರ್ಲಿ ನೋಡು. ಏ ಏ ಬಿಡಾಡಿ ನಾಯಿ ಕೊಡ್ರಿ, ಸೈಡ್ ಹೋಗ್ರಿ, ಸೈಡ್ ಹೋಗ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ರಗಡ ಈಗ ಪಪ್ಪಳ ಗಿಡವಾವು ಇಲ್ಲ ಗೊಂಜಾ ಪಡದಾವು, ಹೋಗ್ರ ಕಡೆ. ನಾವು ಇಲ್ಲೇ ರೋಡ್ ಮ್ಯಾಗ ಚಲೋ ಮಾಡ್ಯಾರ ಬಿಡಾಡಿ ನಾಯಿ ಹೋಗುತ್ತೆ. ಸೈಡ್ ಹೋಗ್ಬೇಕು, ಸೈಡ್. ಈ ಡ್ರೈವರ್ ಬರ್ತಾನಂದ್ರ ಕಿಮ್ಮತ್ತಿಲ್ಲ. ಸೈಡ್ ಹೋಗ್, ಸೈಡ್ ಸೈಡ್. ಹಾದ್ಯಾಗ ಹಂದಿಗತೆ ಚಲೋ ಮಾಡಿರ್ಲ, ಸೈಡ್ ಹೋಗ್, ಸೈಡ್ ಸೈಡ್.
ಏ ಲೇ ಲೇ ಮಂಗ್ಯನ ಮಗನ, ಎಂತ ಟೈಮ್ದಾಗ ಅಡ್ಡ ಆದಿಲಿ ನಿನಗ ಕೆ ಬಿ ಅವ್ರಿಗೂ ಮತ್ತು ಕಡ್ಡಿ ಆಡ್ಸೋರ್ಗು ಏನು ಪರ್ಕ ಇಲ್ಲ ನೋಡಿ ಮಗನ ನಿನಗೆ.
ಹ್ಞೂ ಹೌದುಲೇ ಸೂರ, ನನಗಿಂತ ಮೊದ್ಲಕ್ಕ ಹಂದಿಗತೆ ಹರಿಗಾಡಿ ಬಂದವನಿ. ಹೌದೌಲಿ, ಈ ಡ್ರೈವರ್ ಅಂದ್ರೆ ಏನು ತಿಳಿದಿ ಮಗನ? ಹೇಳ್ತನ್ ಕೇಳಿಲಿ, ರಿಂಗ್ ಆಡ್ದಲ್ಲೇ ಪಟ್ಟಿ ಪಾನ ಆಡಿಸ್ತಾನ, ಪಟ್ಟಿ ಪಾನ ಆಡ್ದಲ್ಲಿ ರಿಂಗ್ ಆಡಿಸ್ತಾನ.
ಹೇಳ ಹೇಳ. ಅದು ಆಡ್ಲಾರ್ದಲ್ಲಿ ಮತ್ತೇನ್ ಆಡಿಸ್ತೀಪ? ಅದು ಆಡ್ಲಾರ್ದಲ್ಲಿ ಮತ್ತೇನ್ ಆಡಿಸ್ತಿ?
ಯಾಡು ಆಡ್ಲಿಕ್ಕಲ್ಲ ಮಾರ್ ದೋಸ್ತ ತಡಿ, ಅಟ ಪೂರ್ತಿ ಮುಗಿಸು ಮಟ ತಡಿ.
ಏ ಹಾ ಹೇಳ.
ಮಾರ್ ಸ್ಕ್ರೂ ಡ್ರೈವರ್ ಅಂತ ಬರ್ತನ, ಸ್ಕ್ರೂ ಡ್ರೈವರ್ ವರ್ಕ್ ಮಾಡಿ ಹಾರ ಅನಿಸ್ ಗಾಡಿ ಮುನ್ನ ತನ್ನತ್ತುಕೋ.
ಹಾ ಮತ್ತೇನ್ ಮಾಡ್ತಿ?
ಹೇಳ್ತ ನಿನ್ ಮುಂದ ತಗದ್ ತೋರ್ಸಿನ ಅಂದ್ರ ಇದ್ದ ಗೇರ್ ಅಂದ್ರ ಕೆತ್ತ ಕೈಯಾಗ ಬರ್ಬೇಕು ಮಗನ.
ಬಾರ್ಪ ಸುರ, ಮತ್ತೇನ್ ತಗಲ್ ಬಲ್ ತಗೊಂಬಂದ್ಲಿ? ಇಟ್ಟೋತನ ಏನು ತೆಗೆದಲಿತ್ತಿಲ್ಲ, ಇನ್ ತಗಲ್ ಚಾಲು ಆತ್ ನೋಡಪ್ಪ. ಯಾರ್ಯಾರ ಮನ್ಯಾಗ ಎಟ್ಟು ಎಳಿ ಮಣಕದಾವು, ಯಾವ್ಯಾವ ಕಟ್ಟಾಕ ಬಂದಾವು, ಯಾವ್ಯಾವ ಚೊಚ್ಚಲದಾವು, ಯಾವ್ಯಾವ ಮರ್ಚಲ್ದಾವು, ಯಾವ್ಯಾವ ಒಂದ ತಿಂಗಳದಾಗ ಕಟ್ಟಿ ಕಂದ ಹಾಕ್ಯಾವು, ಅಲ್ಲೆಲ್ಲ ನಿನಗೆ ಗೊತ್ತಿರ್ತೈತ್ಲೆ ಏ ಮಗನ.
ಹ್ಞೂ ಸರ, ಮೊನ್ನೆ ನಮ್ಮ ಜಮ್ಗಿಗೆ ಹೋಗಿದ್ನ್ರಿ, ಅಲ್ಲಿ ಕಟ್ಲಿಲ್ಲ.
ಅಲ್ಲೇನಾತಪ್ಪ ಕುರ್ಸಲೆ? ಮತ್ತೆ ಅಲ್ಲಿ
ಬ್ಯಾಡ ಬೇಡ ನೋಡತ್ತೇಳಿ ನಮ್ಮ ಹೊಸರು ಕುಟ್ನಾಪನ್ ಕ್ವಾನಿಗೆ ಹೋದ್ನಿ.
ಅಲ್ಲೇನಾತುಲಿ?
ಅವನ್ ಕ್ವಾನ್ ಬಟ್ಟ ಬಿದ್ದತ್ತ, ಅವನು ವರ್ಕ್ ಆಗ್ಲಿಲ್ಲತ್ತ.
ಮತ್ತೆ ಅಲ್ಲಿ ಅದಪ್ಪ?
ಇನ್ನು ಸುತ್ತಕೊಂಡೆ.